ಪ್ರಿಯ ಕನ್ನಡಿಗರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Pujari stories YouTube channel. Yes ಹೌದು, ಇವತ್ತಿನ ವಿಡಿಯೋ ಬಿಗ್ ಬಾಸ್ ಕುರಿತಾಗಿದೆ. ಎಸ್ ಹೌದು, ಕನ್ನಡ ಬಿಗ್ ಬಾಸ್ ಸೀಸನ್ 11ರ ಕುರಿತಾಗಿದೆ. ಬಿಗ್ ಬಾಸ್ ಎಂದರೆ ಕೋಪ, ತಾಪ, ತುಂಟಾಟ, ಜಗಳ, ಪ್ರೀತಿ, ಪ್ರೇಮ ಇವು ಎಲ್ಲವನ್ನು ಒಳಗೊಂಡಿರುತ್ತದೆ. ಎಸ್ ಹೌದು, ಹಾಗಾದರೆ ನಾನು ಈ ಮಾತನ್ನು ಯಾಕೆ ಹೇಳುತ್ತಿದ್ದೇನೆ ಎಂದರೆ ಈ ಸ್ಟೋರಿಯನ್ನು ಪೂರ್ತಿಯಾಗಿ ನೋಡಿ ನಿಮಗೆ ಗೊತ್ತಾಗುತ್ತದೆ. ಎಸ್ ಹೌದು, ಕನ್ನಡ ಬಿಗ್ ಬಾಸ್ ಸೀಸನ್ 11 ಜೋಡಿ ಹಕ್ಕಿಗಳ ತುಂಟಾಟಕ್ಕೆ ಹೊಸ ಟ್ವಿಸ್ಟ್ ಸಿಕ್ಕಿದೆ. ಫಿನಾಲೆ ಹತ್ತಿರವಾದಂತೆ ಮನದಾಳದ ಮಾತು ಪತ್ರದ ಮೂಲಕ ಹೊರಬಂದಿದ್ದು, ಭವ್ಯ ಅವರಿಗೆ ಬಿಗ್ ಬಾಸ್ ಮನೆಯಲ್ಲಿ ತ್ರಿವಿಕ್ರಮ್ ಅವರು I love you ಪಣ್ಣಿ ಕುಟ್ಟಿ ಎಂದಿದ್ದಾರೆ. ಎಸ್ ಹೌದು, ಇಷ್ಟು ದಿನ ಭವ್ಯ ಹಾಗೂ ತ್ರಿವಿಕ್ರಮ್ ಸ್ನೇಹ, ಪ್ರೀತಿ, ಕಾಳಜಿ ತೋರಿದ ಜೋಡಿ ಹಕ್ಕಿಯಾಗಿದ್ದರು. ಇತ್ತೀಚೆಗೆ ನಡೆದ ಟಾಸ್ಕ್ಗಳಿಂದ ಇಬ್ಬರು ಸಿಕ್ಕಾಪಟ್ಟೆ ಜಗಳವನ್ನು ಆಡಿದ್ದರು. ಇದೀಗ ಎಲ್ಲವನ್ನೂ ಮರೆತಿರುವ ತ್ರಿವಿಕ್ರಮ್ ಅವರು ಪ್ರೀತಿಯಿಂದ ಒಂದು ಪತ್ರವನ್ನು ಬರೆದಿದ್ದಾರೆ. ಎಸ್ ಹೌದು, ಅದು ಭವ್ಯ ಅವರಿಗೆ. ಭವ್ಯ ಅವರನ್ನ ಇಂಪ್ರೆಸ್ ಮಾಡಲು ಪ್ರಯತ್ನಿಸಿದ್ದಾರೆ ತ್ರಿವಿಕ್ರಮ್ ಅವರು. ಭವ್ಯ ಅವರಿಗೆ ತ್ರಿವಿಕ್ರಮ್ ಹೇಳಿದ್ದೇನು? ಕನಸುಗಳ ಶಿಖರ ನೀನು, ಸಾಧನೆಗಳ ಚೀಲವನ್ನು ನೀರು ಕುಡಿದಷ್ಟೇ ಸಲೀಸಾಗಿ ತನ್ನ ತೆಕ್ಕೆಯಲ್ಲಿ ಹೊತ್ತು ಸಾಗುತ್ತಿರುವ ಸ್ಮಾಲ್ ಸಾಧಕಿ ನೀನು, ಕಷ್ಟ ಎಂಬ ಕೆಸರಿನಲ್ಲಿ ಅರಳಿದ ಕಮಲ ನೀನು, ತಂದೆ ತಾಯಿಯ ಗಂಡು ಮಗ ನೀನು, ಗೆಳೆಯರಿಗೆ ರೌಡಿ ಬೇಡಿ ನೀನು, ಆದರೆ ಕನ್ನಡಿಗರ ಮನಗೆದ್ದ ಗೀತಾ ನೀನು. ಯಾರು ಏನಾದರೂ ಹೇಳಲಿ ತಲೆ ಕೆಡಿಸಿಕೊಳ್ಳಬೇಡ, ಫ್ರೆಂಡ್ ಫಾರ್ ಲೈಫ್, ಆರಾಮಾಗಿ ಇರೋಣ ಬಾ, I love you ಪಣ್ಣಿ ಕುಟ್ಟಿ ಎಂದು ಹೇಳಿದ್ದಾರೆ ತ್ರಿವಿಕ್ರಮ್ ಅವರು. ಈ ಒಂದು ಸ್ಪೆಷಲ್ ಪತ್ರವನ್ನು ತ್ರಿವಿಕ್ರಮ್ ಅವರು ಭವ್ಯಗಾಗಿ ಬರೆದಿದ್ದು ಬಿಗ್ ಬಾಸ್ ಮನೆಯ ಫಿನಾಲೆ ಕಂಟೆಸ್ಟೆಂಟ್ ಗಳ ಮುಂದೆಯೇ ಓದಿದ್ದಾರೆ. ಇಷ್ಟು ದಿನ ಬಿಗ್ ಬಾಸ್ ಮನೆಯ ಹೊರಗೆ ಭವ್ಯ ತ್ರಿವಿಕ್ರಮ್ ಲವ್ ಸ್ಟೋರಿ ಬಗ್ಗೆ ಹಲವು ಮಾತುಗಳು ಕೇಳಿ ಬಂದಿದ್ದವು. ಇದೀಗ ತ್ರಿವಿಕ್ರಮ್ ಅವರು ಭವ್ಯಗೆ ಮತ್ತೊಂದು ಮೆಗಾ ಟ್ವಿಸ್ಟ್ ಕೊಟ್ಟು ಎಲ್ಲರೂ ಹುಬ್ಬೇರುವಂತೆ ಮಾಡಿದ್ದಾರೆ. ತ್ರಿವಿಕ್ರಮ್ ಭವ್ಯಗೆ ಬರೆದ ಪ್ರೀತಿಯ ಪತ್ರ ಬಿಗ್ ಬಾಸ್ ಮನೆಯಲ್ಲಿ ಇರುವ ಸದಸ್ಯರಿಗೆ ಶಾಕ್ ಕೊಟ್ಟಿದೆ. rajat ಅವರು ಎಲ್ಲಿದ್ದೆ ಇಷ್ಟು ದಿನ ಎಂದು ಕೇಳಿದ್ದಾರೆ. hanumant ನೇರವಾಗಿ ಏನ್ ಆಡುತ್ತಾರೆ ರೀ ಆಟನ ಎಂದು ಪಂಚಿಂಗ್ ಡೈಲಾಗ್ ಹೊಡೆದಿದ್ದಾರೆ. ಇನ್ನು ತ್ರಿವಿಕ್ರಮ್ ಭವ್ಯ ಅವರ ಬಾಂಧವ್ಯಕ್ಕೆ rajat, hanumant, ಮಂಜು, ಮೋಕ್ಷಿತಾ ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ ಅನ್ನೋ ಹಾಡನ್ನು ಹಾಡಿ ಸಖತ್ ಕಾಮಿಡಿ ಮಾಡಿದ್ದಾರೆ. ಇದರ ಜೊತೆಗೆ ಬಿಗ್ ಬಾಸ್ ಮನೆಯಲ್ಲಿ ಮೋಕ್ಷಿತಾ ಭವ್ಯಗೆ ಬಿಗ್ ಸರ್ಪ್ರೈಸ್ ನೀಡಿದ್ದಾರೆ ಬಿಗ್ ಬಾಸ್ ಅವರು. ಇದಕ್ಕೆ ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ. ಹಾಗಾದರೆ ಆ ಸರ್ಪ್ರೈಸ್ ಏನು ಎಂಬುದನ್ನು ನಾವು ಇವಾಗ ತಿಳಿದುಕೊಳ್ಳೋಣ. ಬಿಗ್ ಬಾಸ್ ಸೀಸನ್ 11 ಗ್ರ್ಯಾಂಡ್ ಫಿನಾಲೆಗೆ ಇನ್ನು 3 ದಿನ ಬಾಕಿ. ಸಂತಸದಿಂದ ಫಿನಾಲೆಯ ಬಿಗ್ ಟೆನ್ಷನ್ಗೆ ರೆಡಿಯಾದ ಸ್ಪರ್ಧಿಗಳು. ಬಿಗ್ ಬಾಸ್ ಕೊಟ್ಟ ಬಿಗ್ ಸರ್ಪ್ರೈಸ್ಗೆ ಮೋಕ್ಷಿತಾ ಭವ್ಯ ಫುಲ್ ಖುಷಿಯಾಗಿದ್ದಾರೆ. ಹಾಗಾದರೆ ನಾವು ಇವಾಗ ತಿಳಿದುಕೊಳ್ಳೋಣ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಸರ್ಪ್ರೈಸ್ ಏನು ಎಂದು. ಬಿಗ್ ಬಾಸ್ ಸೀಸನ್ 11 ಇಷ್ಟು ದಿನ ಜಿದ್ದಾಜಿದ್ದಿ ಆಟಗಳಿಂದಲೇ ಹೆಚ್ಚು ಸದ್ದು ಮಾಡಿತ್ತು. ಫಿನಾಲೆ ಹತ್ತಿರವಾದಂತೆ ಬಿಗ್ ಬಾಸ್ ಮನೆಯಲ್ಲಿ ಖುಷಿ, ಸಂತೋಷ, ಪ್ರೀತಿ ವಾತಾವರಣ ಹೆಚ್ಚಾಗಿದೆ. ತ್ರಿವಿಕ್ರಮ್, ಭವ್ಯ, ಮೋಕ್ಷಿತಾ, ಮಂಜು, rajat, ಹನುಮಂತ ಪ್ರತಿಯೊಬ್ಬರು ಸಂತಸದಿಂದ ಫಿನಾಲೆಯ ಬಿಗ್ ಟೆನ್ಷನ್ಗೆ ರೆಡಿಯಾಗಿದ್ದಾರೆ. ಬಿಗ್ ಬಾಸ್ ಸೀಸನ್ 11 ಗ್ರ್ಯಾಂಡ್ ಫಿನಾಲೆಗೆ ಇನ್ನು 3 ದಿನಗಳಷ್ಟೇ ಬಾಕಿ ಉಳಿದಿದೆ. ಅಂತಿಮ ಘಟ್ಟದಲ್ಲಿ ಯಾರ ಕೈಗೆ ಸೀಸನ್ 11ರ ಟ್ರೋಫಿ ಅನ್ನೋದು ಗೊತ್ತಾಗಲಿದೆ. ಕೋಟಿ ಕೋಟಿ ಕನ್ನಡಿಗರು ಬಿಗ್ ಬಾಸ್ ಸೀಸನ್ 11ರ ಟ್ರೋಫಿ ಯಾರ ಮನೆಗೆ ಹೋಗುತ್ತೆ ಎಂದು ಎದುರು ನೋಡುತ್ತಿದ್ದಾರೆ. ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್. ಎಸ್, ಈ ಫಿನಾಲೆ ವಾರದಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳ ಪ್ರೀತಿಯ ಕೋರಿಕೆಗಳನ್ನು ಈಡೇರಿಸಿದ್ದಾರೆ ಬಿಗ್ ಬಾಸ್. ಎಲ್ಲ ಸ್ಪರ್ಧಿಗಳಿಗೂ ಅವರು ಇಷ್ಟಪಡುವ ಊಟದ ಜೊತೆಗೆ ಕ್ಯಾಂಡಲ್ ಲೈಟ್ ಡಿನ್ನರ್ ಪಾರ್ಟಿಯನ್ನು ನೀಡಲಾಗಿದೆ. ಈ ಪಾರ್ಟಿಯಲ್ಲಿ ಪ್ರತಿಯೊಬ್ಬರು ಮನೆಯ ಸದಸ್ಯರಿಗೆ ಒಂದು ಪತ್ರ ಬರೆಯುವ ಚಟುವಟಿಕೆ ನೀಡಲಾಗಿತ್ತು. ಮನೆಯ ಸದಸ್ಯರಿಗೆ ಪ್ರೀತಿಯಿಂದ ಪತ್ರ ಬರೆದ ಸ್ಪರ್ಧಿಗಳು ಹಳೆ ದ್ವೇಷ, ಕೋಪ, ಸಿಟ್ಟು, ಆಕ್ರೋಶವನ್ನೆಲ್ಲ ಮರೆತು ಸ್ನೇಹದ ಸುರಿಮಳೆಯನ್ನೇ ಸುರಿಸಿದ್ದಾರೆ. ಒಬ್ಬರಿಗೊಬ್ಬರು ಕ್ಷಮೆ, ಧನ್ಯವಾದ ಹೇಳಿದ್ದು ಬಿಗ್ ಬಾಸ್ ಮನೆಗೆ ಸಂತೋಷ ಹಿಮಪಾತದಂತೆ ಬಿದ್ದಿದೆ. ಬಿಗ್ ಬಾಸ್ ಮನೆಯ ಈ ಖುಷಿಯ ಮಧ್ಯೆ ಮೋಕ್ಷಿತಾ ಸಹೋದರ ಸಹೋದರಿ ಹಾಗೂ ಭವ್ಯ ಅವರ ತಂದೆ ಬಿಗ್ ಬಾಸ್ ಮನೆಗೆ ಬಂದು ಖುಷಿ ಪಡಿಸಿದ್ದಾರೆ. ಈ ಮೂಲಕ ಸ್ಪರ್ಧಿಗಳ ಆಸೆಯನ್ನು ಬಿಗ್ ಬಾಸ್ ಈಡೇರಿಸುವ ಪ್ರಯತ್ನ ಮಾಡಿದ್ದಾರೆ. ಮೋಕ್ಷಿತಾ ಅವರ ಆಸೆಯಂತೆ ಅವರ ಮನೆಯವರು ಬಿಗ್ ಬಾಸ್ ಮನೆಗೆ ಬಂದು ಹೋದ ಮೇಲೆ bhavyagouda ಅವರಿಗೆ ಸರ್ಪ್ರೈಸ್ ನೀಡಲಾಗಿದೆ. ಭವ್ಯ ಅವರು ಕೇಳಿದ ಎರಡು ಆಸೆಯಲ್ಲಿ ದೇವರ ಪ್ರಸಾದ ಹಾಗೂ ಭವ್ಯ ತಂದೆ ವೆಂಕಟೇಶ್ ಅವರನ್ನ ಬಿಗ್ ಬಾಸ್ ಮನೆಗೆ ಕಳುಹಿಸಲಾಗಿದೆ. ಇದೀಗ ಬಿಗ್ ಬಾಸ್ ಸ್ಪರ್ಧಿಗಳ ಆಸೆ ಈಡೇರಿಸಿದೆ. ಇನ್ನು ಈಗ ಕಪ್ ಗೆಲ್ಲೋದು ಯಾರು ಅನ್ನೋ ಫೈನಲ್ ರಿಸಲ್ಟ್ ಅಷ್ಟೇ ಬಾಕಿ ಉಳಿದಿದೆ. ಬಿಗ್ ಬಾಸ್ ಸೀಸನ್ 11ರ ಗ್ರ್ಯಾಂಡ್ ಫಿನಾಲೆಗೆ ಹನುಮಂತ, ತ್ರಿವಿಕ್ರಮ್, ಮಂಜು, ಮೋಕ್ಷಿತಾ, rajat ಮತ್ತು ಭವ್ಯ ತಲುಪಿದ್ದಾರೆ. ಹಾಗಾದರೆ ಈ 6 ಜನದಲ್ಲಿ ಯಾರು ಬಿಗ್ ಬಾಸ್ ಟ್ರೋಫಿಯನ್ನು ಎತ್ತಿ ಹಿಡಿಯಲಿದ್ದಾರೆ ಎಂಬುದನ್ನು ನಾವು ಭಾನುವಾರದ ಸಂಚಿಕೆಯಲ್ಲಿ ನೋಡೋಣ. ಇದು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ದಯವಿಟ್ಟು ನೀವೆಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ ಎಂದು ಹೇಳುತ್ತಾ ನಾನು ಇವತ್ತಿನ ವಿಡಿಯೋವನ್ನು ಮುಗಿಸುತ್ತೇನೆ. ನಮಸ್ಕಾರ.